ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ತಿಂಗಳದ ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಕನ್ಯಾ ರಾಶಿಯ ಗೋಚಾರದ ಫಲಾಫಲಗಳನ್ನು ತಿಳಿದುಕೊಳ್ಳೋಣ. ಕನ್ಯಾ ರಾಶಿಯಲ್ಲಿ ಶುಕ್ರಗ್ರಹ, ಹಾಗೆ ದ್ವಿತೀಯದಲ್ಲಿ ಅಂದರೆ ತುಲಾ ರಾಶಿಯಲ್ಲಿ ರವಿ ಗ್ರಹ, ಚಂದ್ರಗ್ರಹ, ಕುಜಗ್ರಹ ಮತ್ತು ಬುಧಗ್ರಹ, ಕುಂಭರಾಶಿಯಲ್ಲಿ ರಾಹು, ಮೀನದಲ್ಲಿ ಶನಿ, ಹಾಗೆ ಇನ್ನು ಕರ್ಕಾಟಕದಲ್ಲಿ ಗುರು, ಹೀಗೆ ಈ ಥರದೆಲ್ಲ ಗೋಚಾರದಲ್ಲಿ ಇರತಕ್ಕಂತಹ ಗ್ರಹಗಳು. ಹಾಗಾದರೆ ಇವರು ಏನಾದರೂ ಒಳ್ಳೆಯ ಪ್ರಯೋಜನ ಇದೆಯಾ ಈ ಗೋಚಾರದ ಫಲದಿಂದ? ರಾಜಯೋಗ ಅಥವಾ ಆನಂದಾದಿ ಯೋಗಗಳು ಇದೆಯಾ ಹೇಳತಕ್ಕಂತೆಲ್ಲ ನಾವು ಚಿಂತನೆಯನ್ನು ಮಾಡಲೇಬೇಕು. ನೋಡಿ, ಕನ್ಯಾ ರಾಶಿಯಿಂದ ಏಳನೇ ಮನೆ ಸಪ್ತಮ ಸ್ಥಾನ ಶನಿ, ಅಷ್ಟಮದಲ್ಲಿ ರಾಹು. ಇದು ಬಹಳ ವಿಶೇಷವಾಗಿರ್ತಕ್ಕಂತಹ ಯೋಗ ಹೇಳತಕ್ಕಂಥ. ಯಾಕೆಂದರೆ ಕನ್ಯಾ ರಾಶಿಯಿಂದ ಎರಡನೇ ಮನೆ ಚತುರ್ಗ್ರಹ ಯೋಗ ಪ್ರಾರಂಭವಾಗ್ತಾ ಇರುತ್ತೆ. ನಾಲ್ಕರ ಗ್ರಹಗಳ ಬಲಾಬಲಗಳು ಇರ್ತಕ್ಕಂಥದ್ದು. ಅಂದರೆ ನಾಲ್ಕು ದಿಕ್ಕಿನಿಂದ ನಿಮಗೆ ಧನಾಗಮನ ಉಂಟಾಗತ್ತೆ, ಚತುರ್ವಿಧ ಫಲಪ್ರಾಪ್ತಿ ಹೇಳ್ತಕ್ಕಂಥದ್ದು. ಈ ಗ್ರಹ ಯೋಗದಿಂದ ಎಷ್ಟು ನಿಮ್ಮದು ಸಾಲ ಆಗಿದೆ, ಎಷ್ಟು ನೀವು ಕಷ್ಟಪಡ್ತಾ ಇದ್ದೀರಿ, ಎಷ್ಟು ನೀವು ನೋವುಗಳನ್ನು ಅನುಭವಿಸ್ತಾ ಇದ್ದೀರಿ ಸುಮಾರು ವರ್ಷಗಳಿಂದ, ಎಲ್ಲ ಸಾಲ ಬಾಧೆಗಳು ದೂರವಾಗುತ್ತೆ, ನೋವುಗಳು ಶಮನವಾಗತ್ತೆ, ಹಣ ನಿಮ್ಮ ಕೈಗೆ ಬಂದು ಸೇರುತ್ತೆ. ಮನೆಯಲ್ಲಿರ್ತಕ್ಕಂತಹ ದಂಪತಿಗಳಿಗೆ, ತಾಯಂದಿರಿಗೆ ಅನೇಕ ವಿವಿಧ ರೀತಿಯಲ್ಲಿ ನೋವುಗಳು ಉಂಟಾಗ್ತಾ ಇರುತ್ತೆ. ಹಣದ ವಿಚಾರ ಇರಬಹುದು, ಕುಟುಂಬದ ವಿಚಾರ ಇರಬಹುದು, ಮಕ್ಕಳ ವಿಚಾರ ಇರಬಹುದು, ವ್ಯವಹಾರ ಇರಬಹುದು, ಅಥವಾ ಮನೆ, ಜಮೀನು, ಈ ಥರದ ಒಂದಷ್ಟು ನೋವುಗಳು ತಾಯಂದಿರು ಅನುಭವಿಸ್ತಾ ಇರ್ತಾರೆ. ದಿನಾ ಕಣ್ಣೀರು ಹಾಕ್ತಾ ಇರ್ತಾರೆ. ಯಾವಾಗ ಈ ಕಷ್ಟ ದೂರವಾಗತ್ತೆ, ಯಾವಾಗ ನನ್ನ ಗಂಡನಿಗೆ ಒಳ್ಳೆಯದಾಗತ್ತೆ, ಯಾವಾಗ ನನ್ನ ಮಕ್ಕಳಿಗೆ ಮದುವೆಯಾಗತ್ತೆ, ಈ ಥರದ ಒಂದಷ್ಟು ಆಲೋಚನೆಗಳನ್ನು ನೀವು ದುಃಖದಲ್ಲಿ ಇರ್ತೀರಿ. ಚಿಂತೆವಂತಹ ಅವಶ್ಯಕತೆ ಇಲ್ಲ.
ಅಕ್ಟೋಬರ್ ತಿಂಗಳಲ್ಲಿ ಅದ್ಭುತವಾದಂತಹ ಯೋಗ ನಿಮಗೆ ಸಿಗುತ್ತೆ. ಆ ಯೋಗದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನನಸಾಗತ್ತೆ ಹೇಳ್ತಕ್ಕಂಥದ್ದು. ಹಾಗೆ ವಾಹನ ಯೋಗ, ಹಾಗೆ ಸ್ವಂತ ಮನೆ ಕಟ್ತಕ್ಕಂಥದ್ದು. ಅನೇಕ ದಿನಗಳಿಂದ ಏನಾಗತ್ತೆ, ತಾಯಂದಿರು ಗೌಪ್ಯವಾಗಿ ವ್ಯವಹಾರಗಳನ್ನು ಮಾಡಿರ್ತಾರೆ. ಬೇರೆ ಬೇರೆ ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲದಂಥ ರೀತಿಯಲ್ಲಿ ಹಣವನ್ನು ಏನೋ ಬಡ್ಡಿಗೋಸ್ಕರ ಕೈ ಸಾಲವನ್ನು ತಗೊಳ್ಳೋದು, ಬೇರೆಯವ್ರಿಗೆ ಕೊಡೋದು, ಅಥವಾ ಆಭರಣಗಳನ್ನು ಕೊಡೋದು, ಅಥವಾ ಮನೆಯ ಪತ್ರ ಇತ್ಯಾದಿ ತೊಗೊಂಡು ಏನೋ ಒಂದು ವ್ಯವಹಾರ ಮಾಡಬೇಕು, ಏನೋ ಒಂದು ಜೀವನ ಸಾಗಬೇಕು ಹೇಳ್ತಕ್ಕಂಥ ಯಾರೋ ಒಬ್ಬರದಲ್ಲಿ ಮೋಸ ಮಾಡಿಬಿಡ್ತಾರೆ. ತುಂಬ ಹೇಳ್ಕೊಳ್ಳಿಕ್ಕಾಗದಂತಹ ಒಂದು ಕಷ್ಟ ನಿರ್ಮಾಣವಾಗತ್ತೆ. ಒಂದು ಕಡೆ ಗಂಡ ಹೇಳಿದ ಮಾತನ್ನು ಕೇಳಲ್ಲ, ಮಕ್ಕಳು ಹೇಳಿದ ಮಾತನ್ನು ಕೇಳಲ್ಲ, ಸಾಲ, ಹೀಗೆ ಇದೆಲ್ಲ ನೋವುಗಳಿಂದ ಒದ್ದಾಡ್ತಾ ಇರ್ತಕ್ಕಂಥದ್ದು. ಆದರೆ ಅದಕ್ಕೆಲ್ಲವೂ ಕೂಡ ಒಂದು ಒಳ್ಳೆಯ ಸಮಯ, ಅವಕಾಶ, ಶುಭಯೋಗ, ಶುಭ ಗ್ರಹದ ಯೋಗ ಎಲ್ಲವೂ ಕೂಡ ಬಂದಿರತಕ್ಕಂಥದ್ದು ಅಕ್ಟೋಬರ್ ತಿಂಗಳಲ್ಲಿ. ಈ ಒಂದು ತಿಂಗಳಲ್ಲಿ ನಿಮಗೆ ಹಠಾತ್ತನೆ ವಿವಿಧ ರೀತಿಯಲ್ಲಿ ನಿಮಗೆ ಧನಾಗಮನ ಉಂಟಾಗತ್ತೆ. ನಿಮ್ಮ ಮಕ್ಕಳಿಗೆ ವಿದೇಶದಲ್ಲಿ ಒಳ್ಳೆಯ ಒಂದು ಕೆಲಸದಲ್ಲಿರ್ತಾರೆ, ಮಕ್ಕಳಿಗೆ ಮದುವೆ ಮಾಡಬೇಕು, ಯಾವ ಕಡೆಯಿಂದ ವರ ಸಿಗ್ತಾನೆ, ಯಾವ ಕಡೆಯಿಂದ ವಧು ಸಿಗ್ತಾಳೆ, ಯಾಕೋ ಈ ಮದುವೆ ವಿಚಾರದಲ್ಲಿ ಮಕ್ಕಳು ಹೇಳಿದ ಮಾತನ್ನು ಕೇಳೋದೇ ಇಲ್ಲ. ಅಥವಾ ನಿಮ್ಮ ಮಕ್ಕಳಿಗೆ ಸಂತಾನ, ಯಾಕೋ ಮಕ್ಕಳು ಸಂತಾನಕ್ಕೆ ಹಿನ್ನಡೆಯನ್ನು ಪಡಿತಿದ್ದಾರೆ, ಎಷ್ಟೋ ವೈದ್ಯಕೀಯ ಚಿಕಿತ್ಸೆಯನ್ನು ಪಡೆದ್ರು, ಡಾಕ್ಟ್ರನ್ನು ಸಂಪರ್ಕಿದ್ರು ಕೂಡ ಮಕ್ಕಳಿಗೆ ಮಾತ್ರ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಸಂತಾನದ ಫಲ ಸಿಗ್ತಾ ಇಲ್ಲ. ಹೀಗೆಲ್ಲ ಒಂದಷ್ಟು ನೋವುಗಳು ತಾಯಿಂದರಿಗೆ ಕಾಡ್ತಾ ಇರ್ತದೆ. ಅದಕ್ಕೆಲ್ಲವೂ ಕೂಡ ಒಂದು ಒಳ್ಳೆಯ ಒಂದು ಸಮಯ ಬರ್ತಾ ಇದೆ. ಹಾಗೆ ಕಲೆ, ಸಂಗೀತ, ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಲಾಭವನ್ನು ಪಡ್ತೀರಿ. ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ಬಹುವಿಧವಾಗಿರ್ತಕ್ಕಂತಹ ಒಂದು ಯೋಗ ಮತ್ತು ಧನಯೋಗ ಇವೆಲ್ಲವೂ ಕೂಡ ಸಿಗುವಂಥದ್ದು. ನಿಮ್ಮ ಭಕ್ತಿ, ಭಾವ, ಪ್ರೇಮ ಇವೆಲ್ಲವೂ ಕೂಡ ಅನ್ಯೋನ್ಯತೆಯಿಂದ ತುಂಬ ಚೆನ್ನಾಗಿ ಸುಮಧುರವಾಗಿರ್ತಕ್ಕಂಥ ಒಂದು ಸಂಸಾರವನ್ನು ನಿರ್ವಹಣೆ ಮಾಡಲಿಕ್ಕೆ ಭಗವಂತ ನಿಮಗೆಲ್ಲರಿಗೂ ಅನುಗ್ರಹಿಸ್ತಾನೆ. ಆದರೆ ಎಲ್ಲೋ ಒಂದು ಕಡೆ ಗ್ರಹಗತಿಗಳು, ಗ್ರಹಚಾರಗಳು ಅಥವಾ ಮೂರನೆಯ ವ್ಯಕ್ತಿಯೋ ಕಿರುಕುಳಗಳು ಹೇಳ್ತಕ್ಕಂಥದ್ದು, ನೋವುಗಳು ಹೇಳ್ತಕ್ಕಂಥದ್ದು ಕಾಡ್ತಾ ಇರುತ್ತೆ. ಇದೆಲ್ಲವೂ ಕೂಡ ನಿಮ್ಮ ವೈಯಕ್ತಿಕ ಜಾತಕ ಇತ್ಯಾದಿಗಳನ್ನು ಪರಿಶೀಲನೆ ಮಾಡಿದ್ರೆ ಖಂಡಿತವಾಗಿಯೂ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ಭಾವಚಿತ್ರ ಇತ್ಯಾದಿ ನಮಗೆ ಕಳಿಸಿಕೊಟ್ಟಿದ್ದಲ್ಲಿ ಅದನ್ನೆಲ್ಲವೂ ಕೂಡ ಸವಿಸ್ತಾರವಾಗಿ ತಿಳಿಸಿ ತಿಳಿಸ್ತೇವೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.